ಓಂ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನವೂ ನಾವು ಶುಕ್ರಗ್ರಹದ ಬದಲಾವಣೆ ಅನ್ಬೋದು ಅಥವಾ ಶುಕ್ರಗ್ರಹ ವೃಷಭ ರಾಶಿಯಲ್ಲಿದ್ದು ಕೆಲವೊಂದು ರಾಶಿಗಳಿಗೆ ಅದ್ಭುತವಾಗಿರುವಂತಹ ಒಂದು ಮಹಾಯೋಗವನ್ನು ನೀಡ್ತಾ ಇದೆ. ಪರ್ಟಿಕ್ಯುಲರಾಗಿ ಆಲ್ಮೋಸ್ಟ್ ಒಂದು ತಿಂಗಳ ಕಾಲ ಕೆಲವೊಂದು ರಾಶಿಗಳಿಗೆ ಶುಕ್ರಯೋಗ ಇರಬೇಕು ಅಂತ ಹೇಳ್ತಾರೆ. ಯಾರಾದರೂ ಜೀವನದಲ್ಲಿ ಒಳ್ಳೆಯ ಯಶಸ್ಸು ಕಂಡರೆ, ಒಳ್ಳೆಯ ಅದೃಷ್ಟ ಯೋಗವು ಬಂದರೆ ಅವರಿಗೆ ಶುಕ್ರಯೋಗ, ಶುಕ್ರದಶೆ ನಡೀತಾ ಇದೆಯಪ್ಪ ನಿನಗೆ ಅಂತ ಹೇಳ್ತಾ ಇರ್ತಾರೆ. ಆದ್ದರಿಂದ ಈ ಶುಕ್ರಗ್ರಹದ ಬದಲಾವಣೆ ಅನ್ನೋದು ಮುಖ್ಯವಾಗಿ ಯಾವ ವಿಷಯದಲ್ಲಿ ಯಾವ ಜಾತಕರಿಗೆ ಅಂದರೆ ಯಾವ ರಾಶಿ ಚಕ್ರಗಳಿಗೆ ಅನುಕೂಲವಾಗಿರುತ್ತೆ ಅನ್ನುವಂತಹ ವಿಷಯಗಳನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಜೂನ್ 29ರಿಂದ ಆಲ್ಮೋಸ್ಟ್ ಜುಲೈ 28ರವರೆಗೆ ಒಂದು ತಿಂಗಳ ಕಾಲ ಶುಕ್ರಗ್ರಹವು ತಮ್ಮ ಅನುಕೂಲತೆಯಿಂದ ನೀಡುವಂತಹ ಶುಭ ದೃಷ್ಟಿಯಿಂದ ಅಂದರೆ ಪರ್ಟಿಕ್ಯುಲರ್ ಆಗಿ ಅವರಿರುವಂತಹ ಸ್ಥಾನವನ್ನು ಆಧರಿಸಿ ಕೆಲವೊಂದು ವ್ಯಕ್ತಿಗಳಿಗೆ ಅದ್ಭುತವಾಗಿ ಯೋಗಕಾರಕರಾಗಿರುತ್ತದೆ. ಶುಕ್ರಗ್ರಹ ಅಂದ್ರೇ ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಪಡೆದಿರುವಂತಹ ಗ್ರಹ. ಮುಖ್ಯವಾಗಿ ಶುಕ್ರಗ್ರಹಿಗೆ ಮನೆಯಲ್ಲಿ ಒಂದು ಶುಚಿ ಶುಭ್ರತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮನೆಯನ್ನು ಯಾವುದೇ ಧೂಳು ಮತ್ತು ದಿನ ಮನೆಯಲ್ಲಿ ಸೇರಿಕೊಂಡಿರುವಂತಹ ಕೆಲವೊಂದು ವ್ಯರ್ಥಗಳನ್ನು ಅದೇ ರೀತಿ ಹಾಕಿ, ಪಾತ್ರೆಗಳನ್ನು ಎಲ್ಲೆಲ್ಲೋ ಬಿಟ್ಟು ಮತ್ತು ಈ ರೀತಿ ಅಶುಚಿಯಾಗಿ ಇರುವಂತಹ ಪ್ರದೇಶಗಳಲ್ಲಿ ಮುಖ್ಯವಾಗಿ ಶುಕ್ರಗ್ರಹ ಅಥವಾ ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಅನ್ನೋದು ಇರುವುದಿಲ್ಲ. ಅದಕ್ಕೆ ಶುಚಿಗೆ, ಶುಭ್ರತೆಗೆ ಮತ್ತು ಮನುಷ್ಯನಲ್ಲಿ ಒಂದು ನಿಷ್ಕಲ್ಮಶವಾಗಿರುವಂತಹ ಮನಸ್ಸಿಗೆ ಒಂದು ಸಂತೋಷದಿಂದ ನಗ್ನಗ್ತಾ ಇರುವಂತಹ ಒಂದು ಪ್ರದೇಶ ಅಂದರೆ ಶುಕ್ರಗ್ರಹಕ್ಕೆ ತುಂಬ ಇಷ್ಟ ಆಗಿರುತ್ತೆ. ಅದಕ್ಕೆ ಮನೆಯಲ್ಲಿ ಇರುವಂತಹ ಹೆಣ್ಣು ಮಕ್ಕಳು, ಮುಖ್ಯವಾಗಿ ಯಾರ ಮನೆಯಲ್ಲಿ ಹೆಣ್ಣು ಮಕ್ಕಳು ಸಂತೋಷದಿಂದ ಮನಃಶಾಂತಿಯಿಂದ ಯಾವಾಗಲೂ ಕೂಡ ಒಂದು ದೈವಾರಾಧನೆ, ದೀಪಾರಾಧನೆ, ಪ್ರತಿ ಶುಕ್ರವಾರ ಶ್ರೀ ಮಹಾಲಕ್ಷ್ಮೀ ದೇವಿಯ ಆರಾಧನೆಯನ್ನು ಧೂಪ ದೀಪ ನೈವೇದ್ಯಗಳಿಂದ ಮನೆಯಲ್ಲಿ ಶುಭಕರವಾಗಿ ಶುಕ್ರನ ವಾರ ಶುಕ್ರವಾರದಂದು ಆರಾಧಿಸುತ್ತಾ ಇರ್ತಾರೋ ಅಂತಹ ಮನೆಯ ಮೇಲೆ ಅದೃಷ್ಟ ಯೋಗ ಮತ್ತು ಕೆಲವೊಂದು ಶುಭ ವಿಷಯಗಳು, ಮನಸ್ಸಿಗೆ ನೆಮ್ಮದಿ, ಕುಟುಂಬದಲ್ಲಿ ಒಂದು ವಿಧವಾಗಿರುವಂತಹ ಒಂದು ಯಶಸ್ಸಿನ ವಿಷಯಗಳು ನಡೀತಾ ಇರುತ್ತೆ. ಅದೇ ಮನೆಯಲ್ಲಿ ಈ ಮನೆಯಲ್ಲಿರುವಂತಹ ಇರುವ ಈ ಜೀವನ ಸಂಗಾತಿ ಆಗಿರ್ಬೋದು, ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳು ಯಾರ ಮನೆಯಲ್ಲಿ ಯಾವಾಗಲೂ ಅಂದರೆ ಪ್ರತಿ ಸಮಯದಲ್ಲೂ ಕಿರುಚಾಡುತ್ತಾ ರೇಗಾಡುತ್ತಾ ಮುಖ್ಯವಾಗಿ ಈ ಕಣ್ಣೀರು ಹಾಕುತ್ತಾ ಇರ್ತಾರೋ ಅಂತಹ ಮನೆಗಳಿಗೆ ಶುಕ್ರಗ್ರಹನ ಅನುಗ್ರಹವಾಗಿರಬಹುದು ಅಥವಾ ಈ ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಗ್ರಹವಾಗಿರಬಹುದು ಇರುವುದಿಲ್ಲ. ಮುಖ್ಯವಾಗಿ ಮನೆಯಲ್ಲಿ ತಾವು ನೀವು ಧರಿಸಿರುವಂತಹ ದುಸ್ತುಗಳು ಸಹಿತ ಶುಭ್ರವಾಗಿರಬೇಕು. ನೀವು ಈಗ ಎಲ್ಲರೂ ಹೇಳ್ತಾರೆ, ಏನಪ್ಪ ಆ ರೀತಿ ರೆಡಿಯ ಸೌಂದರ್ಯವಾಗಿ, ಸೌಂದರ್ಯಕ್ಕೆ ಕಾರಣ, ಅಂದವಾಗಿ ಸುಂದರವಾಗಿ ಕಾಣುವುದಕ್ಕೆ ಕಾರಣ ಸುಗಂಧ ದ್ರವ್ಯಗಳಂದರೆ ತುಂಬ ಇಷ್ಟ ಶುಕ್ರಗ್ರಹಕ್ಕೆ. ಆದ್ದರಿಂದ ಒಂದು ಪಾಸಿಟಿವ್ ವೈಬ್ರೇಷನ್ನ, ಒಂದು ಪಾಸಿಟಿವ್ ಅಂದರೆ ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಣೆ ಮಾಡಲು ಮನೆಯಲ್ಲಿ ಅದು ಧೂಪದಿಂದ ಆಗಿರಬಹುದು ಅಥವಾ ಈ ಸೌಂದರ್ಯ ಸಾಧನಗಳಾಗಿರುವಂತಹ ಕೆಲವೊಂದು ಈ ಅಂದರೆ ಪ್ರತಿದಿನವೂ ಕೂಡ ಪರ್ಫ್ಯೂಮ್ ಹಾಕ್ಕೊಂಡು ಆ ರೀತಿ ಅಂತಲ್ಲ, ಅಂದರೆ ಮಾನಸಿಕವಾಗಿ ಕೆಲವೊಂದು ಉತ್ತೇಜನ ಮಾಡುವಂತಹ ಕೆಲವೊಂದು ವಿಷಯಗಳಿಂದ ಈ ಶುಭ್ರವಾಗಿರುವಂತಹ ವಸ್ತ್ರಗಳನ್ನು ಧರಿಸುವುದರಿಂದ, ಈ ಸುವಾಸನೆ ನೀಡುವಂತಹ ಹೂವುಗಳನ್ನು ಧರಿಸುವುದರಿಂದ ಮುಖ್ಯವಾಗಿ ಒಂದು ಪಾಸಿಟಿವ್ ಎನರ್ಜಿ ಅನ್ಬೋದು. ಆ ಪಾಸಿಟಿವ್ ಎನರ್ಜಿನೇ ನಾವು ಶುಕ್ರದಶೆ ಶುಕ್ರಯೋಗ ಅಂತಲೂ ಹೇಳ್ತೀವಿ. ಪ್ರತಿನಿತ್ಯ ಒಂದು ತಿಂಗಳು ಮಾತ್ರ ಶುಕ್ರಗ್ರಹ ಇರುತ್ತೆ ಅಂತಲ್ಲ, ಪ್ರತಿದಿನವೂ ಜೀವನದಲ್ಲಿ ಪ್ರತಿ ತಿಂಗಳು ಪ್ರತಿ ವರ್ಷ ನಿಮ್ಮ ಮನೆ ಸಂತೋಷದಿಂದ ಇರಬೇಕಂದರೆ ಮನೆಯಲ್ಲಿರುವಂತಹ ಈ ಹೆಣ್ಣು ಮಕ್ಕಳು ಸಂತೋಷವಾಗಿರಬೇಕು. ಮನೆಯನ್ನು ಶುಚಿಯಾಗಿ ಶುಭ್ರವಾಗಿ ಮನಸ್ಸಲ್ಲಿ ಮತ್ತು ಬಾಹ್ಯ ಅಂದರೆ ಆಂತರಿಂಗಿಕವಾಗಿ ಬಹಿರಂಗವಾಗಿ ನೀವು ಈ ಶ್ರೀ ಮಹಾಲಕ್ಷ್ಮೀ ದೇವಿಯ ಶುಕ್ರನ ಆರಾಧನೆ ಮಾಡ್ತಾ ಇರೋದ್ರಿಂದ ಕೆಲವೊಂದು ಶುಭ ವಿಷಯಗಳು ನಡೆಯುತ್ತೆ. ಅದೇ ರೀತಿ ಶುಕ್ರನು ಅಂದರೆ ಒಬ್ಬ ವ್ಯಕ್ತಿಗೆ ವಿವಾಹ ಆಗಬೇಕು ಅಂದರೆ ವಿವಾಹ ಅಂತಹ ವಿಷಯಗಳು ಕೂಡಿ ಬರಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ವಿವಾಹ ಯೋಗಕ್ಕೆ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಶೀಘ್ರದಲ್ಲಿ ವಿವಾಹ ನಡೆಯೋದಕ್ಕಾಗಿರಲಿ, ವೈವಾಹಿಕ ಜೀವನ ತುಂಬ ಅನ್ಯೋನ್ಯತೆಯಿಂದ ಪ್ರೀತಿ ಅನುರಾಗದಿಂದ ಕಳೆಯೋದಕ್ಕಾಗಿರಬಹುದು. ಶುಕ್ರಗ್ರಹನ ಈ ಅನುಕೂಲತೆ, ಶುಕ್ರಗ್ರಹನ ಆಶೀರ್ವಾದ ಅನ್ನೋದು ತುಂಬ ಅದ್ಭುತವಾಗಿರುತ್ತೆ. ಅದೇ ರೀತಿ ಸಂತಾನ ವಿಷಯದಲ್ಲಿಯೂ ಸಹ ಶೀಘ್ರ ಸಂತಾನ, ಅದರಲ್ಲಿಯೂ ಸಂತಾನದಲ್ಲಿ ಪುತ್ರ ಸಂತಾನವನ್ನು ಪಡೆಯಲು ಶುಕ್ರಗ್ರಹದ ಆಶೀರ್ವಾದ ಇರಲೇಬೇಕೆಂದು ಜ್ಯೋತಿಷ್ಯಶಾಸ್ತ್ರವು ಹೇಳುತ್ತೆ. ಇನ್ನು ಒಬ್ಬ ವ್ಯಕ್ತಿಯಲ್ಲಿರುವಂತಹ ಅವರಲ್ಲಿರುವಂತಹ ಒಂದು ಪ್ರತಿಭೆ ಅಥವಾ ಈ ಟ್ಯಾಲೆಂಟ್, ಸ್ಕಿಲ್ಲು, ಅವರ ಉನ್ನತಿ, ಯಶಸ್ಸನ್ನು ಹೊರಗಡೆ ತೆಗೆಯೋದಕ್ಕೆ ಅಥವಾ ಆ ಇರುವಂತಹ ಪ್ರತಿಭೆಯಿಂದ ಒಳ್ಳೆಯ ಸಾಧನೆಗಳನ್ನು ಮಾಡುವುದಕ್ಕೆ ಈ ಮನೆಯಲ್ಲಿರುವಂತಹ ಸ್ತ್ರೀಯರ ಸಹಕಾರ ಸಿಗ್ತಾ ಇದೆ. ಅದು ನಿಮ್ಮ ಜೀವನ ಸಂಗಾತಿಯಾಗಿರ್ಬೋದು, ತಾಯಿಯಾಗಿರ್ಬೋದು, ಸಹೋದರಿಯಾಗಿರ್ಬೋದು, ನಿಮಗೆ ನಿಮ್ಮ ಯಶಸ್ಸಿನಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ, ಪ್ರತಿ ಹಂತದಲ್ಲೂ ನಿಮಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಶುಕ್ರನ ಅನುಗ್ರಹ ಅದ್ಭುತವಾಗಿರುತ್ತೆ. ಮುಖ್ಯವಾಗಿ ಪ್ರತಿಯೊಬ್ಬರ ಕನಸು ತುಂಬ ವಿಲಾಸಮಯ ಜೀವನವನ್ನು ಅನುಭವಿಸಬೇಕು. ಯಾವುದೇ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು, ಸಾಲದ ಸಮಸ್ಯೆಗಳಿಲ್ಲದೆ ಸಂತೋಷವಾಗಿ ಜೀವನವನ್ನು ಕಳೆಯಬೇಕು ಅನ್ನುವಂತಹ ಅಂದರೆ ವ್ಯಕ್ತಿಗಳಿಗೆ ಒಂದು ದೊಡ್ಡ ಹೋಟೆಲಲ್ಲಿ ಸ್ಟೇ ಮಾಡೋದಾಗಿರ್ಬೋದು, ಕೆಲವೊಂದು ದಿನಗಳ ಕಾಲ ತುಂಬ ಕಾಸ್ಟ್ಲಿ ವೆಹಿಕಲ್ಸಲ್ಲಿ ಓಡಾಡೋದು ಅಥವಾ ವಿಲಾಸಮಯ ಭವನಗಳಲ್ಲಿ ನಿವಾಸ ಮಾಡೋದು, ಇನ್ನಂತಹ ಕೆಲಸ ಕನಸುಗಳಿರುತ್ತೆ. ಒಂದು ಅದ್ಭುತವಾಗಿರುವಂತಹ ಗೃಹ ನಿರ್ಮಾಣ ಮಾಡಬೇಕು. ಇವೆಲ್ಲ ವಿಷಯಗಳಿಗೆ ಶುಕ್ರನ ಅನುಗ್ರಹ ಅನ್ನೋದು ತಪ್ಪದೇ ಇರಬೇಕಾಗಿರುತ್ತೆ. ಈಗ ಶುಕ್ರನ ಸಂಚಾರ ಕುಂಭರಾಶಿಯವರಿಗೆ ಯಾವ ರೀತಿ ಇರುತ್ತೆ? ಯಾಕಂದರೆ ಕುಂಭರಾಶಿಯವರಿಗೆ ಸಾಡೆ ಸಾತಿನ ಮೂರನೆಯ ಹಂತ, ಕೊನೆಯ ಹಂತ ನಡೀತಾ ಇದೆ. ಅದರಿಂದ ಅವರಿಗೆ ಹಿಂದಿನ ದಿನಗಳಲ್ಲಿ ಮಾಡಿರುವಂತಹ ತಪ್ಪುಗಳನ್ನು ಈಗ ಸರಿದಿದ್ದುಕೊಳ್ಳೋದಕ್ಕೆ, ಕೆಲವೊಂದು ವಿಷಯಗಳನ್ನು ಸರಿ ಮಾಡಿಕೊಂಡು ಅದರಲ್ಲಿ ಯಶಸ್ಸನ್ನು ಕಾಣೋದಕ್ಕೆ ಈಗೀಗ ಸ್ವಲ್ಪ ಅಂದರೆ ಆ ಹಿಂದೆ 5.5 ವರ್ಷಗಳಿಂದ ಆಲ್ಮೋಸ್ಟ್ ಅವರು ಪಟ್ಟಿರುವಂತಹ ಕಷ್ಟಗಳಿಂದ ಸ್ವಲ್ಪ ಸ್ವಲ್ಪ ಸುಧಾರಣೆಯನ್ನು ಕಾಣ್ತಾ ಇದ್ದಾರೆ. ಅವರಿಗೆ ಈ ತಿಂಗಳಂದರೆ ಆಲ್ಮೋಸ್ಟ್ ಒಂದು ತಿಂಗಳ ಕಾಲ ಜೂನ್ 29ರಿಂದ ಆಗ್ತಾ ಇರುವಂತಹ ಶುಕ್ರಗ್ರಹದ ಚತುರ್ಥ ಸ್ಥಾನದಲ್ಲಿ ಆಗ್ತಾ ಇರುವಂತಹ ಶುಕ್ರಗ್ರಹ ಸಂಚಾರ ಒಂದು ರೀತಿ ತುಂಬ ಬಿಸಿಲಲ್ಲಿ ಬಾಯರ್ಕೊಂಡಿರುವಂತಹ ವ್ಯಕ್ತಿಗೆ ತಣ್ಣೀರು ಸಿಕ್ಕಂಗೆ ಆ ರೀತಿ ಒಂದು ಸ್ವಲ್ಪ ರಿಲೀಫ್, ಉಪಶಮನ ಅನ್ನೋದು ಇವರಿಗೆ ಸಿಗುತ್ತೆ. ಈಗ ಮುಖ್ಯವಾಗಿ ಈ ಶುಕ್ರಯೋಗ, ಶುಕ್ರನದಿಂದ ಕುಂಭರಾಶಿಯವರಿಗೆ ಯಾವ ವಿಷಯದಲ್ಲಿ ಅದೃಷ್ಟ ಅನ್ನೋದು ನೋಡುವುದಾದರೆ, ನಾಲ್ಕನೇ ಸ್ಥಾನ ಪ್ರತಿಯೊಬ್ಬರ ಜೀವನದಲ್ಲಿ ಜಾತಕದಲ್ಲಿ ಚತುರ್ಥ ಸ್ಥಾನ ಅದ್ಭುತವಾಗಿದ್ದರೆ ಎಲ್ಲ ಸೌಖ್ಯಗಳನ್ನು ಅನುಭವಿಸೋದಕ್ಕೆ, ಎಲ್ಲ ಸೌಖ್ಯಗಳನ್ನು ಪಡೆಯೋದಕ್ಕೆ, ಜೀವನದಲ್ಲಿ ಸಕಲ ಸಂಪತ್ತನ್ನು ಸಂತೋಷವನ್ನು ಪಡೆಯೋದಕ್ಕೆ ಚತುರ್ಥ ಸ್ಥಾನ ಅನ್ನೋದು ಅದ್ಭುತವಾಗಿರುತ್ತೆ. ಇದು ಮಾತೃಸ್ಥಾನ, ತಾಯಿಯ ಸ್ಥಾನ ಆಗಿರುತ್ತೆ. ನಿಮಗೆ ಇರುವಂತಹ ವಿದ್ಯೆ, ವಿವೇಕವು, ಜ್ಞಾನವು, ವಾಹನಗಳು ಆಗಿರುವಂಥ ವಾಹನಗಳ ಸ್ಥಾನ ಆಗಿರೋದ್ರಿಂದ ಈ ಸ್ಥಾನದಲ್ಲಿ ಶುಕ್ರಗ್ರಹ ಸಂಚಾರ ಅನ್ನೋದು ಒಂದು ಒಳ್ಳೆಯ ಶುಭ ಪರಿಣಾಮ ಮತ್ತು ಶುಭ ವಿಷಯ ಅಂತಲೇ ಹೇಳ್ಬೋದು. ಯಾಕಂದರೆ ಈಗಿರುವಂತಹ ಪರಿಸ್ಥಿತಿಗಳು ಗೊತ್ತು, ನಾವು ಕುಂಭರಾಶಿಯವರು ಯಾವ ರೀತಿಯ ಆತಂಕಗಳನ್ನು ಎದುರಿಸಿ ಜೀವನದಲ್ಲಿ ಸಮಸ್ಯೆಗಳ ಜೊತೆಗೆ ಹೋರಾಡಿ ಪ್ರತಿನಿತ್ಯವೂ ಕೂಡ ಒಂದು ರೀತಿ ಯುದ್ಧದ ವಾತಾವರಣ. ಯಾಕಂದರೆ ಕೆಲವೊಂದು ಫಲಿತ ಫಲಗಳು ಇಮಿಡಿಯೇಟಾಗಿ ಸಿಗಲ್ಲ, ಪ್ರಯತ್ನಗಳು ಸತತವಾಗಿ ಮಾಡಬೇಕಾಗಿರುತ್ತೆ. ಕೆಲವೊಂದು ವಿಷಯಗಳಲ್ಲಿ ಆತಂಕಗಳು, ಅಂಥ ಸಂದರ್ಭಗಳಲ್ಲಿ ಈಗ ಈ ಶುಕ್ರಗ್ರಹ ಸಂಚಾರ ಅನ್ನೋದು ಒಂದು ರೀತಿ ಮಟ್ಟಿಗೆ ಶುಭಯೋಗ, ಅದೃಷ್ಟ ಯೋಗ ಅನ್ನೋದು ನೀಡ್ತಾ ಇದೆ. ಒಂದು ಮನೆಯಲ್ಲಿಯ ಕುಟುಂಬದಲ್ಲಿ ಕುಟುಂಬಸ್ಥರ ನಡುವೆ ಒಂದು ಒಳ್ಳೆಯ ಸಂತೋಷಕರ ವಾತಾವರಣವನ್ನು ಹಮ್ಮಿಕೊಂಡಿರುತ್ತೆ. ಈ ಸಂತೋಷಕರ ವಾತಾವರಣದಿಂದ ಮುಖ್ಯವಾಗಿ ಕುಂಭರಾಶಿಯವರಿಗೆ ಆನಂದವಾಗಿ ಕಾಲ ಕಳೆಯೋದಕ್ಕೆ, ಕುಟುಂಬಸ್ಥರ ಜೊತೆಗೆ ಪ್ರೀತಿ ವಾತ್ಸಲ್ಯ ಅನುರಾಗದಿಂದ ಕಾಲ ಕಳೆಯೋದಕ್ಕೆ ಇದು ಒಂದು ಅದ್ಭುತವಾದಂತಹ ಅವಕಾಶ. ಈ ಮಹಾಯೋಗದ ಮುಖಾಂತರ ಈ ಚತುರ್ಥ ಸ್ಥಾನ ಭಾವಫಲಗಳು ಅನ್ನೋದು ಕುಂಭರಾಶಿಯವರಿಗೆ ಈ ತಿಂಗಳಲ್ಲಿ, ಅಂದರೆ ಜೂನ್ 29ರಿಂದ ಜುಲೈ 28ರವರೆಗೂ ಚತುರ್ಥ ಸ್ಥಾನ ಭಾವಫಲಗಳು ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಯಾವುದಾದರೂ ಕಾರಣಾಂತರಗಳಿಂದ ವಿದ್ಯಾಭ್ಯಾಸವನ್ನು ಮುಖ್ಯವಾಗಿ ಸ್ತ್ರೀಯರಿಗೆ ಉನ್ನತ ವಿದ್ಯಾಭ್ಯಾಸ ಮಾಡಬೇಕು ಅಥವಾ ವಿದ್ಯಾಭ್ಯಾಸವನ್ನು ಕಂಟಿನ್ಯೂ ಮಾಡಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಅದು ವಿವಾಹ ರೂಪದಲ್ಲಿಯೋ ಅಥವಾ ಮತ್ತೊಂದು ವಿಷಯಗಳಲ್ಲಿಯೋ ವಿದ್ಯೆಗೆ ಅಂತರಾಯ ಆಗಿರ್ಬೋದು. ಅದೇ ರೀತಿ ಈ ಪುರುಷರಿಗೆಯೂ ವಿದ್ಯಾಭ್ಯಾಸ ಮಾಡಬೇಕು ಅಂದರೆ ಅವರಿರುವಂತಹ ಕಂಡೀಷನ್ಸ್ ಅಂದರೆ ಫಿನಾನ್ಷಿಯಲ್ ಸಿಚುವೇಷನ್ ಆಗಿರ್ಬೋದು, ಅವರಿಗಿರುವಂತಹ ಅವಸರಗಳಾಗಿರ್ಬೋದು, ಈ ವಿಷಯಗಳಿಂದ ಸ್ವಲ್ಪ ವಿರಾಮವನ್ನು ಕೊಟ್ಟಿರ್ತಾರೆ. ಬಟ್ ಈ ಸಂದರ್ಭದಲ್ಲಿ ಇವರಿಗೆ ಮತ್ತೆ ತಮ್ಮ ಉನ್ನತ ವಿದ್ಯೆ ಅವಕಾಶಗಳನ್ನು ಪಡೆಯಲು, ಮತ್ತೆ ಪುನಃ ಆರಂಭಿಸಲು ವಿದ್ಯಾ ಅವಕಾಶಗಳನ್ನು ಈ ಶುಕ್ರಗ್ರಹ ಸಂಚಾರ ಅದ್ಭುತವಾಗಿ ಫಲಕಾರಿಯಾಗಿರುತ್ತಾರೆ. ಇದೇ ಸಂದರ್ಭದಲ್ಲಿ ಯಾರಾದರೂ ಒಂದು ಕನಸಿನ ಮನೆ ತಗೋಬೇಕು, ಒಂದು ಆಸ್ತಿ ಪರ್ಚೇಸ್ ಮಾಡಬೇಕು, ಒಂದು ವಾಹನ ತಗೋಬೇಕು ಅಂದರೆ ಕೊಳ್ಕೋಬೇಕು ಅನ್ನುವಂತಹ ವಿಷಯಗಳು, ಅದು ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಅಂಥ ವ್ಯಕ್ತಿಗಳಿಗೆ ಕೆಲವೊಂದು ಅವಕಾಶಗಳು ಮತ್ತು ಅದಕ್ಕೆ ತಕ್ಕಂತೆ ಶಕ್ತಿಯು ಇವರಲ್ಲಿ ಕೂಡಿ ಬರೋದಕ್ಕೆ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಈ ಪರ್ಟಿಕ್ಯುಲರ್ ಆಗಿ ಇರುವಂತಹ ಸ್ಥಾನ ಅಂದರೆ ನೀವು ಎಲ್ಲಿ ಜನ್ಮಸ್ಥಾನ ಅಥವಾ ವೃತ್ತಿ ಸ್ಥಾನ ಆ ಸ್ಥಳವನ್ನು ಬಿಟ್ಟು ಇತರ ಪ್ರದೇಶಗಳಲ್ಲಿ ನಿಮಗೆ ಈ ಗೃಹ ಪ್ರಾಪ್ತಿ, ಸ್ವಂತ ಮನೆ ಪ್ರಾಪ್ತಿ ಅನ್ನೋದು ಅನುಕೂಲವಾಗ್ತಾ ಇರುತ್ತೆ. ಇದಕ್ಕೆ ನಿಮ್ಮ ಕುಟುಂಬದ ಬಂಧುಗಳಲ್ಲಿರುವಂತಹ ಸ್ತ್ರೀಯರಾಗಿರಬಹುದು, ಕುಟುಂಬದಲ್ಲಿರುವಂತಹ ನಿಮ್ಮ ತಾಯಿಯಾಗಿರ್ಬೋದು, ಸಹೋದರಿಯಾಗಿರ್ಬೋದು, ಸಂಗಾತಿಯಾಗಿರ್ಬೋದು, ಅವರ ಕುಟುಂಬದವರಾಗಿರ್ಬೋದು, ಒಬ್ಬ ಸ್ತ್ರೀಯ ಮುಖಾಂತರ ಈ ಗೃಹ ಪ್ರಾಪ್ತಿ ಅಥವಾ ಗೃಹ ನಿರ್ಮಾಣ ವಿಷಯಗಳು ಅನುಕೂಲವಾಗೋದಕ್ಕೆ ಅದ್ಭುತವಾಗಿ ಚತುರ್ಥ ಸ್ಥಾನ ಅನ್ನೋದು ನಿಮಗೆ ಅನುಕೂಲವಾಗಿರುತ್ತೆ. ಯಾಕಂದರೆ ಭಾಗ್ಯಾಧಿಪತಿಯಾಗಿರುವಂತಹ ಶುಕ್ರನು ಚತುರ್ಥ ಸ್ಥಾನದಲ್ಲಿ ಒಂದು ಸ್ವಂತ ಮನೆ, ಕನಸಿನಲ್ಲಿ ಕಟ್ಕೊಂಡಿರುವಂತಹ ಮನೆಯನ್ನು ನಿರ್ಮಾಣ ಮಾಡಿಕೊಳ್ಳಲು, ಅದಕ್ಕೆ ಬೇಕಾಗಿರುವಂತಹ ಸ್ತ್ರೀಯ ಸಹಕಾರವನ್ನು ಪಡೆಯಲು ಈ ಸಂದರ್ಭವು ಅನುಕೂಲವಾಗಿರುತ್ತೆ. ಅದೇ ರೀತಿ ನಿಮ್ಮ ಕುಟುಂಬದಲ್ಲಿ ಒಂದು ಪ್ರಶಾಂತವಾಗಿರುವಂತಹ ಒಂದು ಮನಸ್ಸಿಗೆ ಆನಂದ ನೀಡುವಂತಹ ಒಂದು ವಾತಾವರಣ ಅನ್ನೋದು ಹಮ್ಮಿಕೊಂಡಿರುತ್ತೆ. ಹಿಂದಿನ ದಿನಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೂ ನಿಮ್ಮ ಮನೆಯಲ್ಲಿ ಮೂರನೇ ವ್ಯಕ್ತಿಯ ಈ ಇನ್ವಾಲ್ವ್ಮೆಂಟ್ ಮುಖಾಂತರ ಕೆಲವೊಂದು ಸಮಸ್ಯೆಗಳು ಉದ್ಭವವಾಗಿದ್ರೂ ಅವರ ಮಾತಿಗೆ ಪ್ರೇರೇಪಿತರಾಗಿ ಕೆಲವೊಂದು ಕುಟುಂಬ ಸದಸ್ಯರು ನಿಮಗೆ ವ್ಯತಿರೇಕವಾಗಿ ವರ್ತನೆ ಮಾಡ್ತಾ ಇರುವಂತಹ ಸಂದರ್ಭಗಳಾಗಿರ್ಬೋದು. ಇಂತಹ ವಿಷಯಗಳೆಲ್ಲವೂ ಕೂಡ ಈಗ ಪರಿಹಾರವಾಗುತ್ತೆ. ಮತ್ತು ನಿಮ್ಮ ಕುಟುಂಬ ಸದಸ್ಯರೆಲ್ಲರೂ ಕೂಡ ನಿಮ್ಮ ಮಾತಿಗೆ ಬೆಲೆ ಕೊಡುವುದಾಗಿರಬಹುದು, ಅಥವಾ ನಿಮಗೆ ವಿಶಿಷ್ಟವಾಗಿರುವಂತಹ ನೀವು ಹೇಳ್ತಾ ಇರುವಂತಹ ಸೂಚನೆಗಳನ್ನು ಪಾಲಿಸಿ ಮತ್ತೆ ಕುಟುಂಬದಲ್ಲಿ ಕೆಲವೊಂದು ಶುಭ ವಿಷಯಗಳು ನಡೆಯೋದಕ್ಕೆ ಚತುರ್ಥ ಸ್ಥಾನದಲ್ಲಿರುವಂತಹ ಶುಕ್ರನು ಅದ್ಭುತವಾಗಿ ಫಲಕಾರಿಯಾಗಿರ್ತಾರೆ. ನಿಮ್ಮಲ್ಲಿ ಈ ರೀತಿ ವಿಷಯಗಳನ್ನು ಒಂದು ಮಹಾಪ್ರಯತ್ನವನ್ನು ಅಥವಾ ಕುಟುಂಬದಲ್ಲಿ ಒಳ್ಳೆಯ ವಾತಾವರಣವನ್ನು ಸೃಷ್ಟಿಸಲು ಬೇಕಾಗಿರುವಂತಹ ಒಂದು ಮನಸ್ಥೈರ್ಯ, ಆತ್ಮವಿಶ್ವಾಸ, ಧೈರ್ಯ ಅನ್ನೋದು ನಿಮಗೆ ಈ ಸಂದರ್ಭದಲ್ಲಿ ಶುಕ್ರ ಮಹಾಶಯ ನಿಮಗೆ ಅನುಗ್ರಹ ನೀಡ್ತಾ ಇದ್ದಾರೆ. ಅದೇ ರೀತಿ ಕೆಲವೊಂದು ನಿಮ್ಮ ಕುಟುಂಬಗಳಲ್ಲಿ ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅಂತಹ ವ್ಯಕ್ತಿಗಳಿಗೆ ಅದು ನಿಮ್ಮ ಜೀವನ ಸಂಗಾತಿ ಆಗಿರ್ಬೋದು, ಬ್ರದರ್ಸ್ ಆಗಿರ್ಬೋದು, ಇಷ್ಟು ದಿನಗಳ ಕಾಲ ಪಾಪ ನೀವು ಅವರಿಗೆ ಎಷ್ಟೋ ಹೆಲ್ಪ್ ಮಾಡ್ತಾ ಇರ್ತೀರ, ಉದ್ಯೋಗ ಪ್ರಯತ್ನಗಳಲ್ಲಾಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಾಗಿರ್ಬೋದು ಸಹಾಯವನ್ನು ಮಾಡ್ತಾ ಇರ್ತೀರ. ಅಂತಹ ವ್ಯಕ್ತಿಗಳಿಗೆ ಕೆಲವೊಂದು ಶುಭ ವಿಷಯಗಳಂದರೆ ಅವರಿಗೆ ಉದ್ಯೋಗ ಪ್ರಾಪ್ತಿಯಾಗಿರ್ಬೋದು, ಅಥವಾ ಅವರಿಗೆ ಈ ವಿವಾಹ ಯೋಗ ನಿಶ್ಚಯವಾಗುವಂತಹ ಸಂದರ್ಭಗಳಾಗಿರ್ಬೋದು. ಅವರಿಂದ ಕೆಲವೊಂದು ಸಿಹಿ ಶುಭ ಸುದ್ದಿಗಳನ್ನು ಪಡೆಯೋದಕ್ಕೆ ಈ ಸಂದರ್ಭದಲ್ಲಿ ಅನುಕೂಲವಾಗಿರುತ್ತೆ. ಯಾಕಂದರೆ ಭಾಗ್ಯಸ್ಥಾನ ಫಲಗಳನ್ನು ಆಲ್ರೆಡಿ ಶುಕ್ರ ಮಹಾಶಯ ನೀಡ್ತಾ ಇರ್ತಾರೆ. ಅದೇ ರೀತಿ ಇವರು ದಶಮ ಸ್ಥಾನವನ್ನು, ವೃತ್ತಿಸ್ಥಾನವನ್ನು, ಕರ್ಮಸ್ಥಾನವನ್ನು ವೀಕ್ಷಣೆ ಮಾಡುವುದರಿಂದ ಈ ದಶಮಸ್ಥಾನ ಭಾವ ಫಲಗಳನ್ನು ನೀಡ್ತಾ ಇರ್ತಾರೆ. ಮುಖ್ಯವಾಗಿ ಹೊಸ ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಉನ್ನತ ಸಂಸ್ಥೆಗಳಲ್ಲಿ ಉನ್ನತ ವೇತನದೊಂದಿಗೆ ಕೆಲವೊಂದು ಪ್ರಯತ್ನಗಳು ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ನಿಮಗೆ ಉನ್ನತವಾಗಿರುವಂತಹ ಒಂದು ಒಳ್ಳೆಯ ಉದ್ಯೋಗವನ್ನು ಪಡೆಯೋದಕ್ಕೆ ನೀವು ಮಾಡುವಂತಹ ಪ್ರಯತ್ನಗಳು ಈ ಸಂದರ್ಭದಲ್ಲಿ ಅನುಕೂಲವಾಗಿ ನಿಮಗೆ ಶುಭ ವಿಷಯಗಳನ್ನು ಈಡೇರು ಮಾಡುತ್ತೆ. ಅದೇ ರೀತಿ ಈ ಸ್ತ್ರೀಯರಿಗೆ ಈ ಸಂತಾನ ಸಮಸ್ಯೆಗಳು, ಅವರು ಸರಿಯಾಗಿ ಓದ್ತಾ ಇಲ್ಲ ಅಥವಾ ಅವರಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಉದ್ಯೋಗ ಸಿಗ್ತಾ ಇಲ್ಲ ಅಂತಹ ಆತಂಕಕ್ಕೆ ಒಳಗಾಗಿ ಈ ರೀತಿ ಸಂತಾನ ಸಮಸ್ಯೆಗಳಿಂದ ಬಳಲ್ತಾ ಇರುವಂತಹ ಅಥವಾ ಸಂತಾನ ಯೋಗ ಇನ್ನೂ ಆಗ್ತಾ ಇರುವಂತಹ ವಿಷಯಗಳಿಂದ ಸಮಸ್ಯೆಗಳಿಂದ ಬಳಲ್ತಾ ಇರುವಂತಹ ಸ್ತ್ರೀಯರಿಗೆ ಈ ಸಂದರ್ಭದಲ್ಲಿ ಕೆಲವೊಂದು ಶುಭ ಸಿಹಿ ಸುದ್ದಿಗಳನ್ನು ಪಡೆಯೋದಕ್ಕೆ ಶುಕ್ರಗ್ರಹ ಅನುಕೂಲವಾಗಿ, ಅದೇ ರೀತಿ ಉದ್ಯೋಗದಲ್ಲಿ ಉದ್ಯೋಗ ವಿಷಯಗಳಲ್ಲಾಗಿರ್ಬೋದು, ನಿರುದ್ಯೋಗರಿಗೆ ಒಳ್ಳೆಯ ಉದ್ಯೋಗ ಸ್ಥಾನಮಾನ ಪಡೆಯೋದಕ್ಕಾಗಿರ್ಬೋದು, ಸಣ್ಣ ಪುಟ್ಟ ವೈಯಕ್ತಿಕ ವೃತ್ತಿಪರವಾದ ಸಮಸ್ಯೆಗಳನ್ನು ಪರಿಷ್ಕಾರ ಮಾಡಿಕೊಳ್ಳಬೇಕಾಗಿರ್ಬೋದು. ಅಂದರೆ ಈಗ ಇರ್ತಾ ಇರುವಂತಹ ಒಂದು ಜೀವನ ವಿಧಾನದಲ್ಲಿ ಆಗಿರ್ಬೋದು, ನಿಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ಒಂದು ಪಾಸಿಟಿವ್ ಚೇಂಜಸ್ ಅನ್ನೋದು ಒಂದು ಅದ್ಭುತವಾಗಿರುವಂತಹ ಒಂದು ಅಭಿವೃದ್ಧಿಯಿಂದ ಕೂಡಿರುವಂತಹ ಒಂದು ಬೆಳವಣಿಗೆ ಅನ್ನೋದು ಆಗ್ತಾ ಇರುತ್ತೆ. ಆದ್ದರಿಂದ ನಿಮ್ಮಲ್ಲಿರುವಂತಹ ಒಂದು ಆ ಸಂಕಲ್ಪ ಏನಿದೆಯೋ, ಆ ಹಠ ಏನಿದೆಯೋ, ಆ ಛಲ ಏನಿದೆಯೋ, ಪ್ರಯತ್ನಗಳು ಒಂದು ಎರಡು ಮಾಡ್ತಾ ಇರಬೇಕು. ಯಾಕಂದರೆ ಒಂದೇ ಬಾರಿಗೆ ಪ್ರಯತ್ನ ಸಿದ್ಧಿಯಾಗುತ್ತೆ ಅಂದರೆ ಕೆಲವೊಮ್ಮೆ ಕೆಲವೊಂದು ಆತಂಕಗಳು ಬರ್ತಾ ಇರುತ್ತೆ. ಆದ್ದರಿಂದ ನಿಮ್ಮಲ್ಲಿರುವಂತಹ ತಾಳ್ಮೆ, ನಿಮ್ಮಲ್ಲಿರುವಂತಹ ಒಂದು ಛಲ, ಕೃಷಿ ಈ ಇತ್ಯಾದಿ ವಿಷಯಗಳಿಂದ ನೀವು ಅಂದ್ಕೊಂಡಿರುವಂತಹ ನಿಮ್ಮ ಕನಸುಗಳನ್ನು ನನಸಾಗಿಸಿಕೊಳ್ಳಲು ಇದು ಒಂದು ಮಹಾ ಅದ್ಭುತ ಅವಕಾಶ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.